ನಮಸ್ಕಾರ ಸ್ನೇಹಿತರೆ, Mane Adige ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬನ್ಸನ್ನ ಮಾಡಿ ತೋರಿಸಿದ್ದೀನಿ. ಕಮ್ಮಿ ಇಂಗ್ರೀಡಿಯೆಂಟು, ಬೇಗನೆ ಮಾಡ್ಕೋಬೋದು. ಮಾಡೋದು ಯಾವ ಥರ ಅಂತ ನೋಡೋಣ. ನನ್ನ ಫ್ರೆಂಡ್ ಇಂದುಮತಿ ಅಕ್ಕ ಅಂತಿದ್ದಾರೆ, ಅವರಿಗೆ ಮತ್ತು ಅವ್ರ ಮಗ ಸುಮಕ್ಕನಿಗೆ ತುಂಬ ಇಷ್ಟ ಬನ್ಸ್ ಅಂದರೆ, ಅವ್ರಿಗೋಸ್ಕರ ಮಾಡ್ತಿದ್ದೀನಿ. ಇಲ್ಲಿ ಪಚ್ಚಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. 2 ಹಣ್ಣಾದರೆ ಸಾಕಾಗತ್ತೆ 2 ಲೋಟ ಮೈದಾ ಹಿಟ್ಟಿಗೆ. ತುಂಬ ಹಣ್ಣಾಗಿರ್ಬೇಕಂತೇನಿಲ್ಲ, ಇದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳೋದ್ರಿಂದ ಇಷ್ಟು ಹಣ್ಣಾದರೆ ಸಾಕಾಗತ್ತೆ. ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ತಿದ್ದೀನಿ. ಈ ಥರ ಕಟ್ ಮಾಡಿ ಹಾಕ್ಕೊಂಡಾದಮೇಲೆ ಒಂದು ಬಾಳೆಹಣ್ಣಿಗೆ 2 ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೋಬೇಕು. ಈಗ ನೋಡಿ, 4 ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ 4 ಸ್ಪೂನಷ್ಟು ಮೊಸರನ್ನು ತೊಗೊಂಡಿದ್ದೀನಿ. ಮೊಸರು ಸಿಹಿ ಅಥವಾ ಹುಳಿ ಯಾವುದಾದ್ರೂ ಆಗುತ್ತೆ. ಈಗ ನೋಡಿ, ಸಕ್ಕರೆನ ಸೇರಿಸಿದಾಗಿದೆ. ಈಗ ಮೊಸರನ್ನು ಸೇರಿಸ್ಕೊತಿದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಇದನ್ನು ರುಬ್ಕೋಬೇಕು. ಈ ರುಬ್ಬಿರೋ ಮಿಶ್ರಣಕ್ಕೆ ಸ್ವಲ್ಪ ಕೋಲ್ಡ್ ವಾಟ್ರು ಅಥವಾ ಕೋಲ್ಡ್ ಮಿಲ್ಕ್ ಏನಾದರೂ ಸೇರಿಸ್ಕೊಂಡ್ರಿ ಅಂದರೆ ಜ್ಯೂಸ್ ಥರ ಚೆನ್ನಾಗಿರುತ್ತೆ ಸ್ನೇಹಿತರೆ ಕುಡಿಯೋದಕ್ಕೆ. ಈಗ ನೋಡಿ, ರುಬ್ಬಿದ್ದಾಗಿದೆ. ಇದನ್ನು ಹಿಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. 1/4 ಟೇಬಲ್ ಸ್ಪೂನಷ್ಟು ಸೋಡಾ ಪುಡಿ, ಅದಾದಮೇಲೆ 1 ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಅದಾದಮೇಲೆ 1 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ನೀವು ತುಪ್ಪ ಹಾಕಿಲ್ಲ ಅಂತಂದರೆ ಎಣ್ಣೆಯನ್ನು ಕೂಡ ಹಾಕೋಬೋದು. ಈಗ ತುಪ್ಪನ ಸೇರಿಸ್ಕೊಂಡಾದಮೇಲೆ ಇದನ್ನು ಕೈಯಲ್ಲಿ ಚೆನ್ನಾಗಿ ಕಿವುಚಿ ಕಿವುಚಿ ಕಲಿಸ್ಕೋಬೇಕು. ಉಪ್ಪು ಮತ್ತು ತುಪ್ಪ ಎಲ್ಲ ಎಲ್ಲ ಕಡೆ ಹೊಂದ್ಕೋಬೇಕು. ಅದಕ್ಕೋಸ್ಕರ ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಬಾಳೆಹಣ್ಣಿನ ಮಿಶ್ರಣ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಚಪಾತಿ ಹಿಟ್ಟಿನ ಉಂಡೆ ಥರ ಮಾಡ್ಕೋಬೇಕು. ನಾನು ಈ ರುಬ್ಕೊಂಡಿರೋದು ಪೂರ ಹಾಕಿಲ್ಲ, ಅರ್ಧ ಭಾಗದಷ್ಟು ಮಾತ್ರ ಹಾಕಿದ್ದೀನಿ. ನೋಡ್ಕೊಂಡು ಹಾಕಬೇಕು, ಇಲ್ದಿದ್ರೆ ಏನಾಗುತ್ತೆ, ಹಿಟ್ಟು ತೆಳ್ಳಗಾಗ್ಬಿಡುತ್ತೆ. ನೋಡಿ, ಈಗ ಕಲಿಸ್ತಿದ್ದೀನಿ ಇದೇ ಥರ ಕೈ ಬಿಡದೆ. ಈಗ ನೋಡಿ, ಚಪಾತಿ ಹಿಟ್ಟಿನ ಅದಕ್ಕಾಗಿದೆ. ಈ ಥರ ಆದಮೇಲೆ ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಸವರಿ ಒಂದು ತಟ್ಟೆ ಮುಚ್ಚಿ ಇದನ್ನು ಬೆಳಗ್ಗೆ ತನಕ ಇದೇ ಥರ ಬಿಟ್ಟಿದ್ದೀನಿ. 5 ಗಂಟೆ ಅಥವಾ 6 ಗಂಟೆ ಟೈಮ್ ಬಿಡಲೇಬೇಕು, ಇಲ್ದಿದ್ರೆ ಚೆನ್ನಾಗಿ ಬರಲ್ಲ. ಈಗ ಎಣ್ಣೆ ಸವರಿದ್ದಾಗಿದೆ, ಒಂದು ತಟ್ಟೆ ಮುಚ್ಚಿ ಬೆಳಗ್ಗೆ ತನಕ ಬಿಟ್ಟಿದ್ದೀನಿ. ಈಗ ಬೆಳಗ್ಗೆ ನೋಡಿ ಈ ಥರ ಆಗಿದೆ. ಈ ಬಾಳೆಹಣ್ಣು ಹಾಕಿರೋದ್ರಿಂದ ಸ್ವಲ್ಪ ಹಿಟ್ಟು ಕಪ್ಪಾದಂಗೆ ಕಾಣುತ್ತೆ. ಈಗ ಇದನ್ನು ಒಂದೊಂದೇ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ತುಂಬ ದಪ್ಪಕ್ಕೆ ಏನಾದ್ರು ಲಟ್ಟಿಸ್ಕೊಂಡ್ರಿ ಅಂದರೆ ಒಳಗಡೆ ಪದರ ದೊಡ್ಡ ದೊಡ್ಡದಾಗತ್ತೆ. ನೀವೇನಾದ್ರು ತೆಳ್ಳಗೆ ಲಟ್ಟಿಸ್ಕೊಂಡ್ರಿ ಅಂದರೆ ಸ್ವಲ್ಪ ಮೀಡಿಯಮ್ ಆಗಿ ಚೆನ್ನಾಗಾಗತ್ತೆ. ಈಗ ನೋಡಿ, ಇದೇ ಥರನೇ ಕೈ ಬಿಡದೆ ಲಟ್ಟಿಸ್ಕೊಂಡು ಎಲ್ಲ ಹಿಟ್ಟನ್ನು ಕೂಡ ಲಟ್ಟಿಸಿದ್ದಾಗಿದೆ. ಇಷ್ಟು ದೊಡ್ಡದಾಗೆ ಮಾಡ್ಕೊಂಡಿದ್ದೀನಿ, ಇಷ್ಟು ತೆಳ್ಳಗಿದೆ. ಜಾಸ್ತಿ ದೊಡ್ಡದಾಗಿ ಮಾಡಿಕೊಂಡ್ರೆ ಎಣ್ಣೆ ಕೂಡ ಬಾಣಲಿಗೆ ಜಾಸ್ತಿ ಹಾಕಬೇಕಾಗತ್ತೆ. ಈಗ ನೋಡಿ, ಎಲ್ಲದೂ ಲಟ್ಟಿಸಿದ್ದಾಗಿದೆ. ಈ ಕಡೆ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ.
ಚೆನ್ನಾಗಿ ಎಣ್ಣೆ ಕಾದಾಗ ಹಾಕಿದ್ರಿ ಅಂದರೆ ಬೇಗನೆ ಉಬ್ಬುತ್ತೆ, ಒಂದು ಕೂಡ ಹಾಳಾಗೋದಿಲ್ಲ. ಈಗ ನೋಡಿ, ಸುತ್ತನೂ ಬೇಯಿಸ್ಕೋಬೇಕು. ನನ್ನ ಚಾನಲ್ ಇಷ್ಟ ಆಗೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ.